ಹಾಯ್ ಫ್ರೆಂಡ್ಸ್, ಸೊಂಟ ಸುತ್ತಳತೆ 37 ಇಂಚ್ ಬರುತ್ತೆ. ಇದು ತೋಳಿನ ಸುತ್ತಳತೆ 8.5 ಬರುತ್ತೆ. ಆ ಅಳತೆಗೆ ನಾವು ತೋಳೇಕೆ ಕಟ್ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಸಿಂಗಲ್ ತೋಳನ್ನ ಕಟ್ ಮಾಡ್ತಾಯಿದ್ದೀನಿ, ಡಬಲ್ನ ಒಟ್ಟಿಗೆ ಕಟ್ ಮಾಡ್ತಾ ಇಲ್ಲಿ ಎರಡು ಬ್ಲೌಸಿಂದು ಒಂದೇ ಅಳತೆ ಇರೋದ್ರಿಂದ ನಾನು ಎರಡು ಬ್ಲೌಸಿನ ತೋಳು ಕೂಡ ಒಟ್ಟಿಗೆ ಇಟ್ಟು ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿ ತೋಳಿನ ಏನು ಬ್ಲೌಸಿನ ತೋಳಿದೆ ಅದನ್ನೇ ಇಟ್ಬಿಟ್ಟು ನಾನು ಮಾರ್ಕ್ ಹಾಕ್ತಾಯಿದ್ದೀನಿ. ಇಲ್ಲಿ ಕೆಳಗಡೆ 1.25 ಇಂಚು ಫೋಲ್ಡಿಂಗಿಗೆ ವೇಸ್ಟ್ಗೆ ನಾನು ತೆಗ್ದಿದ್ದೀನಿ. ಇಲ್ಲಿ ನಾವು ಯಾವಾಗಲೂ ಅಷ್ಟೇ ಇಲ್ಲಿ ಭುಜದ ಹತ್ರ 2 ಇಂಚು, ಸಣ್ಣ ಸೈಜ್ ಇರೋರಿಗೆ 1.5 ಇಂಚ್ ಸಾಕಾಗುತ್ತೆ. ಸ್ವಲ್ಪ ದಪ್ಪ ಇರೋದ್ರಿಂದ ನಾವು 2 ಇಂಚು ಶೋಲ್ಡ್ರ್ ಹತ್ರ ಮಾರ್ಕ್ ಹಾಕಬೇಕಾಗತ್ತೆ. ಇಲ್ಲಿ ಕಂಕ್ಳು ಶೇಪ್ ಯಾವ ರೀತಿ ಬೇಕೋ ಆ ರೀತಿ ನಾನು ಒಂದು ಮಾರ್ಕ್ ಹಾಕ್ಬಿಟ್ಟು ಶೇಪ್ ಕೊಡ್ತೀನಿ. ಇಲ್ಲಿ ನಾವು ಯಾಕೆ ಒಂದು ಸಿಂಗಲ್ ತೋಳನ್ನ ನಾನು ಕಟ್ ಮಾಡ್ತಾ ಇದ್ದೀನಿ ಅಂತಂದರೆ, ಕೆಲವೊಂದು ಸಲ ಬಟ್ಟೆ ಕಮ್ಮಿ ಇದ್ದಾಗ ನಾವು ಅಡ್ಜಸ್ಟ್ ಮಾಡಬೇಕಾಗತ್ತೆ. ಎರಡು ಕಡೆನೂ ನಾವು ಪ್ಯಾಚ್ ಹಾಕೋಂಥ ಪರಿಸ್ಥಿತಿ ಬರಬಾರ್ದು ಅಂತ ನಾನಿಲ್ಲಿ ಒಂದು ತೋಳಿಗಷ್ಟೇ ಸ್ವಲ್ಪ ಪ್ಯಾಚ್ ಬರುತ್ತೆ, ಅದು 1.5 ಇಂಚು 2 ಇಂಚ್ ಅಷ್ಟೇ ಬರುತ್ತೆ, ಜಾಸ್ತಿ ಪ್ಯಾಚು ನಾನು ಕೊಟ್ಟಿಲ್ಲ. ನೋಡಿ, ಇವಾಗ ನಾನಿಲ್ಲಿ ಈ ರೀತಿ ಶೇಪು ಒಂದೇ ಒಂದು ತೋಳನ್ನ ನಾನು ಮಾರ್ಕ್ ಹಾಕ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಇದು ಕಟ್ ಮಾಡಾದಮೇಲೆ ನಾನು ಇನ್ನೊಂದು ತೋಳನ್ನ ಹೇಗೆ ಕಟ್ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ಎರಡು ಬ್ಲೌಸ್ ಇದ್ದು ಒಂದೊಂದು ತೋಳು ಸಿಂಗಲ್ ತೋಳು ರೆಡಿಯಾಗಿದೆ. ಈಗ ನಾವು ಉಳಿದಿರೋ ಬಟ್ಟೆನ ಈಗ ಓಪನ್ ಮಾಡ್ಕೊಂಡು ಈಗ ಅದ್ರ ಮೇಲೆ ಇದೇ ತೋಳನ್ನ ಇಟ್ಟು ನಾವು ಮಾರ್ಕ್ ಮಾಡಬೇಕಾಗತ್ತೆ. ಆವಾಗ ನಮಗೆ ಕರೆಕ್ಟಾಗಿ ಮೆಜರ್ಮೆಂಟು ಸಿಗುತ್ತೆ. ಇಲ್ಲಿ ನೋಡಿ, ಇದರಲ್ಲೊಂದು ತೋಳನ್ನ ತೆಗೆದುಕೊಂಡು ನಾನು ಮಾರ್ಕ್ ಹಾಕ್ತಾಯಿದ್ದೀನಿ. ಇಲ್ಲಿ ಲೆಫ್ಟ್ ಸೈಡಲ್ಲಿ ನೀವು ನೋಡ್ಬೋದು, 2 ಇಂಚ್ ಅಷ್ಟೇ ನಿಮಗೆ ಪ್ಯಾಚ್ ಸಿಗುತ್ತೆ. ಆ ಕಡೆ ಕರೆಕ್ಟಾಗಿ ನನಗೆ ಬಟ್ಟೆ ಸಿಕ್ಕಿದೆ. ನೀಟಾಗಿ ನಾನು ಕಟ್ ಮಾಡ್ಕೊಳ್ಳೋಕ್ಕೆ ಎಲ್ಲೂ ಕೂಡ ನಾನು ಜಾಸ್ತಿ ಪ್ಯಾಚ ಕೊಟ್ಟಿಲ್ಲ. ನೀವು ಕೂಡ ಇದೇ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿ ವೇಸ್ಟ್ ಆಗ್ದಂಗೆ ಬಟ್ಟೆನ ಉಳಿಸ್ಬೋದು ನಾವು. ಕೆಲವೊಂದು ಸಲ ದೊಡ್ಡ ಸೈಜ್ ಇದ್ದಾಗ ಏನು ಮಾಡ್ತೀರಾ ನೀವು, ತುಂಬಾ ಅದು ಅಯ್ಯೋ ಎಷ್ಟೊಂದು ಪ್ಯಾಚ್ ಕೊಡಬೇಕಲ್ಲಪ್ಪ, ಜಾಸ್ತಿ ಬಟ್ಟೆ ಬೇಕಾಗುತ್ತೆ ಅಂತ ನಾವು ಪರದಾಡೋ ಅಂಥ ಪರಿಸ್ಥಿತಿ ಬರಲ್ಲ. ನೀಟಾಗಿ ಇಲ್ಲಿ ನಮಗೆ ಬಟ್ಟೆ ಸಿಗುತ್ತೆ. ಆಮೇಲೆ ಯಾವುದೇ ಗೊಂದಲನೂ ಕೂಡ ಇರಲ್ಲ. ಈ ಕೆಲವೊಂದು ಸಲ ಒಂದೇ ತೋಳು ಇದು ಮಾಡಿದ್ರೆ ವ್ಯತ್ಯಾಸ ಆಗ್ಬೋದಾ ಅಂತ ಕೇಳ್ಬೋದು. ಖಂಡಿತ ವ್ಯತ್ಯಾಸ ಆಗಲ್ಲ. ನೋಡಿ, ನಾನು ಇಲ್ಲಿ ನೀಟಾಗಿ ಕಟ್ ಮಾಡ್ತೀನಿ. ಇಲ್ಲಿ ಸ್ವಲ್ಪ ಬಟ್ಟೆ ಬಿಟ್ಕೊಂಡು ನಂತರ ನಾವು ಪ್ಯಾಚ್ ಹಾಕಬೇಕಾಗತ್ತೆ. ಆವಾಗ ಯಾವ ಪ್ರಾಬ್ಲಮ್ಮು ಬರೋದಿಲ್ಲ. Thank you, thank you watching.